ಇಡೀ ವೇದದಲ್ಲಿ ಎಲ್ಲಿಯೂ ಕೂಡ ದೇವರ ಅಂದರೆ ವ್ಯಕ್ತಿ ರೂಪದಲ್ಲಿಯೋ ವಿಗ್ರಹ ರೂಪದಲ್ಲಿ ಹೇಳೇ ಇಲ್ಲ. ವೇದದ ನಂತರ ಉಪನಿಷತ್ತುಗಳ ಕಾಲ, ತುಂಬ ಉಪನಿಷತ್ತುಗಳುಂಟು. ಅದು ಎಲ್ಲವೂ ಕೂಡ ಸತ್ಯದ ಸಾಕ್ಷಾತ್ಕಾರಕ್ಕೋಸ್ಕರವಾಗಿ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ. ಅದರಲ್ಲಿ ಎಲ್ಲಿಯೂ ಕೂಡ ವಿಗ್ರಹ ರೂಪದಲ್ಲಿ ದೇವರು ಇಲ್ಲ, ದೇವರಿಗೊಂದು ಆಕಾರ ಅಂತ ಇಲ್ಲ. ಪುರಾಣ ಕಾಲಕ್ಕಾಗುವಾಗ 1500 ವರ್ಷಗಳ ನಂತರ ಬೇರೆ ಬೇರೆ ಸಂಗತಿಗಳು. ನಿಮಗೆ ರಾಮಾಯಣದ ಕಾಲದಲ್ಲಿ ರಾಮದೇವರಾಗಿರಲಿಲ್ಲ, ಒಬ್ಬ ಮನುಷ್ಯ. ಇವಾಗಲೂ ಕೂಡ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವುದು ಹೊರತು ರಾಮದೇವರು ಅಂತ ಇಲ್ಲ. ರಾಮಾಯಣ ಕಾಲದ ನಂತರ ಮಹಾಭಾರತ ಕಾಲ ಬಂದ ದ್ವಾಪರ ಯುಗ. ದ್ವಾಪರದಲ್ಲಿಯೂ ಕೂಡ ರಾಮದೇವರಾಗಲಿಲ್ಲ. ರಾಮನ ಅವತಾರದ ನಂತರ ಕೃಷ್ಣನ ಸಂಗತಿ ಇರುವುದು. ಕೃಷ್ಣನ ಕಾಲದಲ್ಲೂ ರಾಮದೇವರಾಗಿರಲಿಲ್ಲ. ಹಾಗಾದರೆ ಈ ರಾಮ ಮತ್ತು ಕೃಷ್ಣ ಇವರು ಯಾವಾಗ ದೇವರಾದದ್ದು, ದೈವತ್ವಕ್ಕೆ ಏರಿದ್ದು ಅಂತ ಕೇಳಿದರೆ, 1500 ವರ್ಷಗಳ ಹಿಂದೆ ಗುಪ್ತರ ಸಾಮ್ರಾಜ್ಯ ಹಿಂದೂ ಧರ್ಮವನ್ನು ರೀಬಿಲ್ಟ್ ಮಾಡಿತ್ತು. ಅದನ್ನು ಒಂದು ಸಾಂಸ್ಥಿಕ ರೂಪಕ್ಕೆ ಒಳಪಡಿಸುವಂತಹ ಪ್ರಯತ್ನವನ್ನು ಗುಪ್ತರ ಕಾಲದಲ್ಲಿ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಈ ಗುಪ್ತರ ಕಾಲದ ನಂತರ ನಮ್ಮಲ್ಲಿ ದೇವಸ್ಥಾನಗಳು, ಮೊದಲ ನಮ್ಮಲ್ಲಿ ದೇವಸ್ಥಾನವಿಲ್ಲ, ನಮಗೆ ದೇವಸ್ಥಾನ ಇಲ್ಲ, ಅವಶ್ಯಕತೆ ಇಲ್ಲ. ಪ್ರಾಚೀನ ಕಾಲಕ್ಕೆ ಹೋದರೆ ಗುಪ್ತರ ಕಾಲದ ನಂತರ ದೇವಸ್ಥಾನಗಳಾಯಿತು. ಆ ಬಳಿಕ ಭಕ್ತಿ ಪಂಥ ಪ್ರಭಾವಶಾಲಿಯಾಗಿ ದೇಶದಲ್ಲಿ ಬೆಳೆಯಿತು. ಈ ನಾನು ಆಗಲೇ ಹೇಳಿದಾಗೆ ವ್ಯಕ್ತಿ ಎಷ್ಟು ಅಷ್ಟು ಪ್ರಕೃತಿ ಅಷ್ಟು ಸಾಧನಾ ಮಾರ್ಗ, ಬೇರೆ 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 ದಾರಿಗಳು. ಮೂಲಕ್ಕೆ ಹೋದರೆ ವಿಗ್ರಹ ಇಲ್ಲ. ನೋಡಿ, ನನ್ನ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತೇವೆ ನಾವು, ವಿಗ್ರಹವೇ ಇಲ್ಲ ನಮ್ಮಲ್ಲಿ. ನಿತ್ಯ ಪೂಜೆ ಉಂಟು, ಯಾರಿಗೆ ವಿಗ್ರಹ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ನಾವು ಲಕ್ಷ್ಮೀನಾರಾಯಣ, ನನಗೆ ಕುಲದೇವರು ಲಕ್ಷ್ಮೀನಾರಾಯಣ. ಲಕ್ಷ್ಮೀನಾರಾಯಣನಿಗೆ ಏನು ಸಂಕೇತ ಅಂತ ಕೇಳಿದರೆ ಸಾಲಿಗ್ರಾಮ ಶಿಲೆ, ಕಲ್ಲು, ಅದಕ್ಕೆ ಆಕಾರವಿಲ್ಲ, ಕಪ್ಪು ಕಲ್ಲು. ನನಗೆ ಉಮಾಮಹೇಶ್ವರ, ನಮಗೆ ಶಿವನ ಆರಾಧನೆ ಉಂಟು. ಶಿವನಿಗೆ ಯಾವುದು ಅಂತ ಕೇಳಿದರೆ ಶಿವನಿಗೆ ವಿಗ್ರಹ ಇಲ್ಲ, ಶಿವನಿಗೆ ಒಂದು ಕಲ್ಲು, ಶಿವಲಿಂಗ. ನಾವು ಸೂರ್ಯನನ್ನು ಆರಾಧನೆ ಮಾಡ್ತೇವೆ, ಸೂರ್ಯನಿಗೆ ವಿಗ್ರಹ ಇಲ್ಲ. ಸೂರ್ಯನಿಗೆ ಅಂತ ಅಂದ್ರೆ ಸೂರ್ಯನ ಸಂಕೇತವಾಗಿ ಸ್ಫಟಿಕ. ಗಣಪತಿನ ನಾನು ನಿತ್ಯ ಪೂಜೆ ಮಾಡ್ತೇನೆ, ಗಣಪತಿಗೆ ಪೂಜೆ, ಗಣಪತಿಗೆ ವಿಗ್ರಹ ಇಲ್ಲ. ಗಣಪತಿಗೆ ಒಂದು ಶ್ರವಣಭದ್ರ ನದಿಯ ಒಂದು ಕಲ್ಲು ಗಣಪತಿಗೆ. ದುರ್ಗೆನ ನಿತ್ಯ ಪೂಜೆ ಮಾಡ್ತೇವೆ, ದುರ್ಗೆಗೆ ಪೂಜೆ, ದುರ್ಗೆ ವಿಗ್ರಹವೇ ಇಲ್ಲ. ದುರ್ಗೆ ಪೂಜೆ, ದುರ್ಗೆಗೆ ಅಂತಂದರೆ ಅದಕ್ಕೆ ಇನ್ನೊಂದು ಕಲ್ಲು, ಅಬ್ರಕಶಿಲೆ, ಒಂದು ಕಲ್ಲು ದುರ್ಗೆಯ ಸಂಕೇತ. ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು, 5 ತತ್ವಗಳಂದರೆ ನಾವು ದೇವರು ಅಂದರೆ ದೇವತೆ ಅಂದರೆ ದೇವತಾ ತತ್ವ, ಅದು ಬೇರೆ ಬೇರೆ ಎನರ್ಜಿಗಳಷ್ಟೇ. ಪ್ರಕೃತಿಯಲ್ಲಿ ಅಸಂಖ್ಯ ಶಕ್ತಿಗಳುಂಟು. ಆ ಒಂದೊಂದು ಶಕ್ತಿಗಳು ಒಂದೊಂದು ತತ್ವಗಳು. ಸುಪ್ರೀಂ ಎನರ್ಜಿ, ನೀವು ಪರಮೇಶ್ವರ ಅಂತ ಹೇಳ್ತೀರಿ ಅಲ್ವಾ?
ನಾವು ಪರಮೇಶ್ವರಿ, ಆದಿಶಕ್ತಿ, ಆದಿಮಾಯೆ, ಸುಪ್ರೀಂ ಒಂದು ಪರಮೇಶ್ವರ ಅಥವಾ ಪರಮೇಶ್ವರಿ, ಮತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರ, ಮತ್ತೆ ಗಣಪತಿ ಇತ್ಯಾದಿ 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 ಇತ್ಯಾದಿ. ಒಂದೊಂದು ಇದನ್ನು ಹೇಗೆ ಅಂತ ಕೇಳಿದ್ರೆ, ಒಂದೊಂದು ತತ್ವಕ್ಕೆ ಅನುಸಂಧಾನ ಮಾಡಲಿಕ್ಕೆ ಸುಲಭವಾಗಿ ಒಂದು ಮೂರ್ತ ರೂಪವನ್ನು ಕೊಟ್ಟರು ನಮ್ಮ ಹಿರಿಯರು. ವಿಗ್ರಹ ಪೂಜೆ ಫೈನಲ್ ಅಲ್ಲ. ವಿಗ್ರಹ ಎಂತಕ್ಕೆ ಅಂತ ಕೇಳಿದರೆ ಕಣ್ಣ ಎದುರು ಒಂದು ಪ್ರತಿಮೆ ಇದ್ರೆ ಸುಲಭ ಆಗ್ತದೆ ಅಂತ, ಅದು ಅಂತಿಮ ಅಲ್ಲ. ಇನ್ನು ತುಂಬ ಸಾಮ್ಯತೆಗಳು ನಾನು ಎಷ್ಟೋ ಸಂದರ್ಭಗಳಲ್ಲಿ ಹೇಳುವುದುಂಟು. ಬಹುಶಃ ಬ್ರಾಹ್ಮಣ ಮತಕ್ಕೂ ಇಸ್ಲಾಮಿಗೂ ತುಂಬ ನಿಕಟತೆ ಉಂಟು. ನಾನು video ಗಮನಿಸಿದ ಹಾಗೆ, ವಿಡಿಯೋದಲ್ಲಿ ನೋಡಿದ ಹಾಗೆ, ನೀವು ಪವಿತ್ರವಾದ ಮೆಕ್ಕಕ್ಕೆ ಹೋದಾಗ ಅಲ್ಲಿ ಛಿದ್ರವಾದ ಬಟ್ಟೆ ಧರಿಸಬಾರದು, ಏಕವಸ್ತ್ರ, ಶರ್ಟ್ ಕಳಚಿರ್ತೀರಿ, ಆಮೇಲೆ ಉತ್ತರಯ್ಯ ಹೊದ್ಕೊಳ್ತೀರಿ. ನಮ್ಮಲ್ಲಿಯೂ ಕೂಡ ಹಿಂದಿನ ಕಾಲದಲ್ಲಿ, ಈಗೆಲ್ಲ ಹಾಕ್ತಾರೆ, ಆದರೆ ಈಗಲೂ ಶುದ್ಧ ವೈದಿಕ ಧರ್ಮವನ್ನು ಆಚರಣೆ ಮಾಡುವವರು ಶರ್ಟ್ ಹಾಕುವುದೇ ಇಲ್ಲ. ಅವರು ಸ್ಟಿಚ್ ಮಾಡಿದ ಯಾವುದೇ ಬಟ್ಟೆಯನ್ನು ಧರಿಸುವುದಿಲ್ಲ. ಒಂದು ಪಂಚೆ, ಇನ್ನೊಂದು ಶಾಲು, ಅದು ಬಲಬಜ ಓಪನ್ ಇರ್ತದೆ. ಇನ್ನು ನೀವು ಎಲ್ಲಿ ನಾನು ಗಮನಿಸಿದ ಹಾಗೆ ನಮ್ಮ ಅನೇಕ ಸಾಮ್ಯತೆಗಳು, ನಾವು ನಮ್ಮಲ್ಲೇ ಭೇದ ಅಲ್ಲ, ನಾವು ನಮ್ಮಲ್ಲಿರುವ ಸಾಮ್ಯತೆಗಳನ್ನು ನೋಡ್ತಾ ಹೋದರೆ ಆತ್ಮೀಯತೆ ಬರಲಿಕ್ಕೆ ಶುರುವಾಗ್ತದೆ. ನೀವು ಎಡಕೈಯಲ್ಲಿ ನೀವು ಯಾರಿಗೂ ಬಡಿಸುವುದಿಲ್ಲ ಅಲ್ವಾ? ನಮ್ಮಲ್ಲಿ ಎಡಗೈಯಲ್ಲಿ ಯಾರಿಗೂ ಬಡಿಸುವ ಹಾಗೆ ಇಲ್ಲ, ಬಲಗೈಯಲ್ಲೇ ಬಡಿಸಬೇಕು. ಆಹಾರ ಸೇವನೆಗೆ ಮುಂಚೆ ನೀವೊಂದು ಪ್ರಾರ್ಥನೆ ಮಾಡ್ತೀರಿ, ಆಹಾರ ಸೇವನೆ ನಂತರ ನೀವು ಪ್ರಾರ್ಥನೆ ಮಾಡ್ತೀರಿ. ನಾವು ಆಹಾರ ಸೇವನೆ ಮಾಡೋದಕ್ಕೆ ಮೊದಲು ನಾವು ಪ್ರಾರ್ಥನೆ ಮಾಡ್ತೇವೆ, ಆಹಾರ ಸೇವನೆ ನಂತರ ನಾವು ಪ್ರಾರ್ಥನೆ ಮಾಡ್ತೇವೆ. ತಿಂಗಳಲ್ಲಿ 4 ದಿವಸ 7 ದಿವಸ ಏನೋ ಸ್ತ್ರೀಯರಿಗೆ ಪ್ರಾರ್ಥನೆಯಲ್ಲಿ ನಿಮ್ಮಲ್ಲಿ ನಿಷೇಧ ಉಂಟು ಅಂತ ಕಾಣ್ತದೆ ಅಲ್ವಾ? ನಮ್ಮಲ್ಲಿಯೂ ಅದು ಇದೆ. ತುಂಬ ಸಾಮ್ಯತೆ ಉಂಟು ವೈದಿಕ ಧರ್ಮಕ್ಕೂ ಇಸ್ಲಾಮಿಗೂ ತುಂಬ ಸಾಮ್ಯತೆ ಉಂಟು. ನಾವು ನೋಡಬೇಕಾದದ್ದನ್ನು ಸಾಮ್ಯತೆ ಅಂಶವನ್ನು ನೋಡಬೇಕು.